ನೋಡಿ ಫ್ರೆಂಡ್ಸ್, ನಾವು ಬರೋಷ್ಟರಲ್ಲಿ ಬ್ಲ್ಯಾಕಿ ಬಂದು ವೆಯ್ಟ್ ಮಾಡ್ತಾ ಇದೆ. ಏನು ಬ್ಲ್ಯಾಕಿ, ಏನು ಬೇಕು? ಫೈನಲಿ ಮನೆಗೆ ಬಂದ್ವಿ ಬ್ಲ್ಯಾಕಿ. ಶಾಪಿಂಗ್ ಎಲ್ಲ ಆಯಿತು. ನೋಡಿ, ಬಿಸ್ಕೆಟ್ ಬೇಕಂತೆ, ಬ್ರೆಡ್ ಬೇಕಂತೆ. ಬಾ. ಬ್ಲ್ಯಾಕಿ ವೆಯ್ಟ್ ಮಾಡ್ತಾ ಇದೆ ನಮಗೋಸ್ಕರ ನೀನು. ಹಾಂ, ಬ್ರೆಡ್ ಬೇಕಾ? ಬಾ. ನೋಡಿ ಫ್ರೆಂಡ್ಸ್, ನಮ್ಮ ಬ್ಲ್ಯಾಕಿಗೋಸ್ಕರನೇ ಒಂದು ಬಿಸ್ಕೆಟ್ ಪ್ಯಾಕ್ ತೊಗೊಂಬಂದಿದ್ದೀನಿ, ಪಾರ್ಲೆಜಿ. ನಾವು ಬರೋಷ್ಟರಲ್ಲಿ ವೆಯ್ಟ್ ಮಾಡ್ತಾ ಇದೆ ಅದು. ನೋಡಿ, ಮೇಲೆ ಬಂದ್ಬಿಟ್ಟಿದೆ ಕುಡುಕು. ಬಿಸ್ಕೆಟ್ ಬೇಕಾ ನಿನಗೆ? ಬ್ಲ್ಯಾಕಿ, ಬಿಸ್ಕೆಟ್ ಬೇಕಾ ನಿನಗೆ? ನೋಡಿ ಎಷ್ಟು ಚೆನ್ನಾಗಿ ಬಂದ್ಬಿಟ್ಟಿದೆ. ನಿನಗೋಸ್ಕರನೇ ತೊಗೊಂಬಂದಿದ್ದೀನಿ ಕಣ. ವೆಯ್ಟ್ ಮಾಡ್ತಾ ಇದೆ ಫ್ರೆಂಡ್ಸ್ ನಾವು ಬರೋಷ್ಟರಲ್ಲಿ ಅದು. ಅದಕ್ಕೆ ಎಷ್ಟು ಬುದ್ಧಿ ನೋಡಿ, ಕಳ್ಳ. ಅದಕ್ಕೆಲ್ಲ ಗೊತ್ತು ಎಲ್ಲೋಗಿದ್ದಾರೆ, ಏನು ತಗೊಂಬರ್ತಾರೆ, ನನಗೆ ಏನಾಗ್ತಾರೆ ಅಂತ. ಬಂದ್ಬಿಟ್ಟಿದೆ ನೋಡಿ, ವೆಯ್ಟ್ ಮಾಡ್ತಾ ಇದೆ ಬಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಾವು ಬರೋಷ್ಟರಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದೆ ನಮಗೋಸ್ಕರ. ಅದಕ್ಕೆ ಗೊತ್ತು ಚೆನ್ನಾಗಿ ಇವ್ರೇನೋ ತಗೊಂಬರ್ತಾರೆ ನನಗೋಸ್ಕರ, ಶಾಪಿಂಗ್ ಹೋಗಿದ್ದಾರೆ, ಬಿಸ್ಕೆಟು ಬ್ರೆಡ್ಡು ತಗೊಂಬಂದು ಹಾಕ್ತಾರಂತಾನೆ ಗೊತ್ತು ಅದಕ್ಕೆ. ಅದಕ್ಕೆ ಎಷ್ಟು ಚೆನ್ನಾಗಿ ಬಂದು ವೆಯ್ಟ್ ಮಾಡ್ತಾ ಇದೆ ಗೊತ್ತಾ ಅದು. ಬಿಸ್ಕೆಟ್ ಬೇಕಾ ನಿನಗೆ? ತಗೋ. ಇದಕ್ಕೆ ಅಂತಾನೆ ಬೈ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಬುದ್ಧಿ ಇದೆ ಫ್ರೆಂಡ್ಸ್ ಇದಕ್ಕೆ, ಎಲ್ಲ ಅರ್ಥ ಮಾಡ್ಕೊಳ್ಳುತ್ತೆ. ಲಕ್ಕಿ, ಲಕ್ಕಿ ಅಲ್ಲ ನೀನು.
ನೋಡಿ ಎಷ್ಟು ಬುದ್ಧಿ ಇದೆ ಅದಕ್ಕೆ. ನೋಡಿ, ಈಗ ಹೋಗ್ತಾ ಇದೆ.